ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸುದ್ದಿ ಬಹಳ ಪ್ರಾಮುಖ್ಯತೆಯನ್ನು ಪಡಿತಕ್ಕಂಥ ಒಂದು ಸುದ್ದಿಯಾಗಿರುತ್ತದೆ. ಏನಪ್ಪ ಪ್ರಾಮುಖ್ಯತೆ? ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿರ್ತಕ್ಕಂಥ ಒಂದು ಸರ್ಕಾರ ಕರ್ನಾಟಕದಲ್ಲಿದೆ. ಇದೇನು ನಮ್ಗೆ ಗೊತ್ತಿಲ್ಲ, ನೀವು ಹೆಂಗೆ ಹೇಳ್ತೀರಿ ಅಂತ ಕೇ ನಿಮ್ಗೆ ಅನಿಸ್ಬೋದು. ಬಹಳ ಕಹಿ ಘಟನೆ ಇದು. ಈ ಭಾರತದ ಸಂವಿಧಾನದ ಅನುಗುಣವಾಗಿ ಸಂವಿಧಾನ ಏನು ಹೇಳ್ತದೆ, ಇಲ್ಲಿ ಎಲ್ಲದಕ್ಕೂ ಹೈಕಮಾಂಡ್ ಇಲ್ಲಿನ ಜನ, ಜನರು ಕೊಡ್ತಕ್ಕಂಥ ಒಂದೊಂದು ಮತದಿಂದ ಯಾವುದೇ ಪಕ್ಷ ಆಡಳಿತಕ್ಕೆ ಬರಲಿ ಅದು ಜನರ ಆಶೀರ್ವಾದ, ಜನರೇ ಭಾರತದಲ್ಲಿ ಸಾರ್ವಭೌಮ ಸಂವಿಧಾನ ಹೇಳ್ತದೆ. ಆದರೆ ಈ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಹಿತಾಸಕ್ತಿಗಾಗಿ ದಿಲ್ಲಿಯಲ್ಲಿ ಹೈಕಮಾಂಡ್ ಅಂತಕ್ಕಂಥದ್ದನ್ನು ರಚಿಸಿಕೊಂಡು ಹೈಕಮಾಂಡ್ ಹೇಳಿದ ಹಾಗೆ ಎಲ್ಲ ರಾಜ್ಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ನಡೆದುಕೊಳ್ತಕ್ಕಂಥ ಒಂದು ಬಹಳ ಖೇದದ ಸಂಗತಿ ನಡೀತಾ ಇದೆ ದೇಶದಲ್ಲಿ ಅಂತ ಹಿರಿಯರು ಹೇಳ್ತಾರೆ. ಯಾರೇ ಹೈಕಮಾಂಡ್? ಇಲ್ಲಿ ಶ್ರಮಪಟ್ಟು ಬಾಟಮಿಂದ ರಾಜ್ಯದಲ್ಲಿ ಚುನಾಯಿತರಾಗಿ ಬರ್ತಕ್ಕಂಥ ಶಾಸಕರುಗಳು ಬಹಳ ಪರಿಶ್ರಮ ಪಟ್ಟಿರ್ತಾರೆ, ಯಾವುದೇ ಪಕ್ಷದ ಶಾಸಕರಾಗಲಿ. ಹೈಕಮಾಂಡ್ ಆಶೀರ್ವಾದದಲ್ಲಿ ಯಾರೂ ಬಹುಶಃ ಆಯ್ಕೆ ಆಗ್ಲಿಕ್ಕಿಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಇಲ್ಲಿ ಈಗ ದಿಲ್ಲಿಯಲ್ಲಿರುವವರು ಕರ್ನಾಟಕದಲ್ಲಿ ಏನು ಮಾಡಬಲ್ಲರು, ಜನ ಬಹಳ ಜಾಣರಿದ್ದಾರೆ. ಇಲ್ಲಿರ್ತಕ್ಕಂಥ ಒಂದು ಏನೋ ವ್ಯಕ್ತಿಗಳಿರ್ತಾರೆ, ಚುನಾವಣೆಗೆ ನಿಂತಿರ್ತಾರಲ್ಲ ಅಭ್ಯರ್ಥಿಗಳು, ಅವರ ಗುಣಕ್ಕಾಗಿ ಅವರಿಗಾಗಿ ಅವರು ಒಳ್ಳೆಯದನ್ನು ಮಾಡ್ತಾರೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮತ ಹಾಕಿ ಚುನಾಯಿಸ್ತಿರ್ತಾರೆ. ಅಂದರೆ ಈಗ ಏನು ಬತ್ತಪ್ಪ, ಯಾಕೆ ಇವ್ರು ಇಟ್ಟು ಹೇಳ್ತಾರಂದ್ರೆ, ಇವತ್ತು ಕರ್ನಾಟಕದಲ್ಲಿ ಒಬ್ಬ ನಿಷ್ಠಾವಂತ ಕಳಂಕ ರಹಿತ ಅನ್ಬೋದು, ನೇರ ನುಡಿ, ಕಡ್ಡಿ ಮುರಿದ ಹಾಗೆ ಮಾತನಾಡ್ತಕ್ಕಂಥ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಸಚಿವರ ಏನಾಗಿದೆ, ಏನ್ ಮಾಡಿದ್ದಾರೆ, ವಜಾ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೇನೆ. ಇವರು ರಾಜ್ಯ ಸರ್ಕಾರದ ಹಣ ಕೊಳ್ಳೆ ಹೊಡೆದರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಇಲಾಖೆಯನ್ನ ಸರಿಯಾಗಿ ನೋಡಲಿಲ್ಲವೇ, ದಕ್ಷತೆಯಿಂದ ಇರಲಿಲ್ಲವೇ, ಯಾಕ್ರಿ ಇವರಿಗೆ ವಜಾ ಮಾಡಿದ್ರೆ? ಇದು ಕರ್ನಾಟಕ ರಾಜ್ಯದ ಜನ ಕೇಳ್ತಕ್ಕಂಥ ಪ್ರಶ್ನೆ ಆಗಿದೆ, ನಂದಲ್ಲ. ರಾಜಣ್ಣ ಅವರಿಗೆ ವಜಾ ಯಾಕೆ ಮಾಡಿದ್ರಿ?
ಇಲ್ಲಿ ಬರ್ತದೆ ನೋಡ್ರಿ, ಹೆಂಗ ಹೆಂಗಂದ್ರೆ ರಾಜಕೀಯದಲ್ಲಿ ಹೆಂಗದೆ, ಈ ಕಾಲ ಹೆಂಗಿದೆ, ಯಾರು ನಿಜ ನುಡಿತಾರೆ, ಯಾರು ಸತ್ಯವನ್ನ ಹೇಳ್ತಾರೆ, ಅವರು ಬೇವಿನ ಮರದಕ್ಕಿಂತಲೂ ಕಹಿಯಾಗಿ ಕಾಣ್ತಾರೆ ಇವತ್ತಿನ ಜಗತ್ತಿನ ಅನ್ನೋದಕ್ಕೆ ಸಚಿವ, ಮಾಜಿ ಸಚಿವ ಈಗ ಕೆ ಎನ್ ರಾಜಣ್ಣವರೇ ಇದಕ್ಕೆ ಬಹಳ ಒಳ್ಳೆಯ ಉದಾಹರಣೆ. ಫಸ್ಟ್ ಆಫ್ ಆಲ್ ಸರ್ಕಾರ ಇನ್ಸ್ಟಾಲ್ ಆದಾಗಿನಿಂದಲೂ ಕೆ ಎನ್ ರಾಜಣ್ಣವರು ಡಿ ಸಿ ಎಂ, ಹೆಚ್ಚುವರಿ ಡಿ ಸಿ ಎಂ ಹುದ್ದೆಗಳನ್ನು ಕೇಳಿದವರು ಮೊದಲನೇದವರು. ಇವರಿಗೆ ರೈಟ್ಸ್ ಇದೆ, ಕೇಳಿದ್ದಾರೆ. ಆಗಲೇ ಅವರವರ ಪಕ್ಷದಲ್ಲಿ ಹೊಗೆಯಾಡ್ಲಿಕ್ಕೆ ಪ್ರಾರಂಭ ಆಯ್ತಂತ ಕೇಳ್ಪಟ್ಟಿದ್ದೇನೆ. ಆನಂತರ ಇವರು ದೇಶದಲ್ಲಿಯೇ ಖಡಕ್ ಮತ್ತು ದಕ್ಷ, ಕೈ ಇಟ್ಟಿದ್ದನ್ನು ಬಿಡದೇ ಇರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಲಗೈ ಬಂಟ ಇವರು. ಹಿಂದೊಂದು ಪ್ರಕರಣದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಇವರನ್ನ ಉಳಿಸಿಕೊಂಡಿದ್ದರಂತೆ. ಹ ಮತ್ತು ಇವರು ಇನ್ನೊಂದೇನಂದ್ರೆ ಸಹಕಾರ ಕ್ಷೇತ್ರದಲ್ಲಿ ಬಹಳ ಅನುಭವ, ಸಹಕಾರ ಕ್ಷೇತ್ರವನ್ನು ಮುಂಚೂಣಿಗೆ ತರ್ತಾ ಇದ್ರು ಮತ್ತು ವಾಲ್ಮೀಕಿ ಸಮುದಾಯದ ಹಿರಿಯ ನಾಯಕ, ಸುಮಾರು ಎಪ್ಪತ್ನಾಲ್ಕು ವರ್ಷದ ವಯಸ್ಸಿದ್ರು ಕೂಡ ಯುವಕರಂತೆ ಇರ್ತಕ್ಕಂಥ ಒಬ್ಬ ಒಳ್ಳೆಯ ಸಚಿವರನ್ನ ಇವತ್ತು ನಮ್ಮ ರಾಜ್ಯ ಕಳೆದುಕೊಂಡಿದೆ ಅಂತಕ್ಕಂಥ ಮಾತು ರಾಜ್ಯದ ಎಲ್ಲ ದಿಕ್ಕು ದಿಕ್ಕುಗಳಿಂದ ಕೇಳಿ ಬರ್ತಾ ಇದೆ. ಯಾಕಿದೆಲ್ಲ ಆಯ್ತು? ಅದಕ್ಕೆ ಕಾರಣ ಇದೆ. ಏನ್ ಕಾರಣ ಇದೆ? ಒಳೊಳಗೆ ಪಕ್ಷದಲ್ಲಿಯೇ ಪಿತೂರಿ ನಡೆದಿದೆ ಅಂತಕ್ಕಂಥದ್ದು ಯಾರೂ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ ಅಂತ ಮಾತನ್ನು ಕೂಡ ಜನ ಮಾತಾಡ್ತಾರೆ. ಮೇನ್ ಏನಾಯ್ತು ಅಂದ್ರೆ, ಇಲ್ಲಿ ಹೈಕಮಾಂಡ್ ಇದೆಯಲ್ಲ, ದಿಲ್ಲಿದು ಕಾಂಗ್ರೆಸ್ ಹೈಕಮಾಂಡ್, ರಾಹುಲ್ ಗಾಂಧಿ ಅವರು ಬಂದು ಮಹದೇವಪುರದಲ್ಲಿ ಮತ ಕಳ್ಳತನ ಆಗಿದೆ, ಮತ ಕಳ್ಳತನ ಆಗಿದೆ ಅಂತ ಸಾರ್ಬಿಟ್ರು. ಈಗ ಅವರಿಗೆ ಚುನಾವಣೆ ಆಯೋಗದಿಂದ ನೋಟಿಸ್ ಕೂಡ ಜಾರಿಯಾಗಿದೆ, ಅದು ಕಾನೂನು ನಡೀತಾ ಇದೆ, ನಡೀಲಿ. ಇವ್ರೇನ್ ಮಾಡಿದ್ರು, ಯಾಕಂದ್ರೆ ನೇರವಾದ ಮನುಷ್ಯ ಆಯ್ತ ಕೆ ಎನ್ ರಾಜಣ್ಣವರು, ಬಹಳ ನೇರವಾದ ಮಾತು. ಇವ್ರೇನ್ ಹೇಳಿದ್ರು, ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯಾಗುವಾಗ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇತ್ತು, ತಪ್ಪು ನಮ್ಮ ಮೂಗಿನ ನೇರಕ್ಕೆ ಇದೆ, ಇನ್ನೊಬ್ಬರಿಗೆ ಯಾಕೆ ಅಂತಕ್ಕಂಥ ಸತ್ಯವನ್ನ ಬಿಚ್ಚಿಟ್ರು ನೋಡ್ರಿ. ಬಿತ್ತಲ್ ಬೆಂಕಿ ಯಾರಿಗೆ? ರಾಹುಲ್ ಗಾಂಧಿ ಅವರಿಗೆ. ಇದ್ರ ಬಗ್ಗೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ, ಹಿರಿಯ ರಾಜಕಾರಣಿಗಳ ಆಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿಲ್ಲ. ಇದು ನಾನು ಕೇಳ್ಪಟ್ಟಂತೆ ಅವರು ಯಾಕೆ ಸುಮ್ಮನಿದ್ರು ಅಂದರೆ, ಇದೆಲ್ಲ ಸತ್ಯವನ್ನು ತಿಳಿದುಕೊಂಡಿರ್ತಕ್ಕಂಥವ್ರು, ರಾಜಕೀಯದಲ್ಲಿ ಅಳದು ತೂಗಿ ಕುಡಿದು ಬಹಳ ಹಿರಿಯ ನಾಯಕರು, ಸತ್ಯಾಸತ್ಯಗಳನ್ನು ಅರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹಾಗಿರೋದ್ರಿಂದ ಇದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹೆಸರು ಬರಲಿಲ್ಲ. ರಾಹುಲ್ ಗಾಂಧಿ, ಕರ್ನಾಟಕದ ಸಿ ಎಂ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಕೂಡ ನನಗೊತ್ತಿಲ್ಲ, ವಜಾ ಮಾಡ್ಬೇಕಂತ ಹೇಳಿಬಿಟ್ರು, ಯಾವುದನ್ನು ಕಿವಿಗೆ ಹಾಕೊಳ್ಳಿಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಇದರಿಂದ ನಷ್ಟ ಯಾರಿಗೆ ಸ್ವಾಮಿ? ಒಬ್ಬ ಒಳ್ಳೆಯ ಕ್ರೀಡೆಯ ಪಟು ಆ ಟೀಮಿಂದ ಹೊರಗೆ ಹೋದಾಗ ಆ ಟೀಮ್ ಸೋಲುತ್ತೆ, ಆ ಟೀಮಿಗೆ ಲಾಸ್ ಆಗುತ್ತೆ. ಅದನ್ನು ಅರ್ಥಕೊಂಡು ಮಾಡಬೇಕು ನೀವು. ನಿಮಗೆ ನಿಮ್ಮ ಪಕ್ಷದವರು ಹೈಕಮಾಂಡ್ ಲಿಸ್ಟಲ್ಲಿ ಇಟ್ಟು ನಿಮ್ಮನ್ನ ಪೂಜಿಸ್ತಕ್ಕಂಥ ವಿಚಾರದಲ್ಲಿದೆ ಇಡೀ ಭಾರತ ದೇಶ ನಿಮ್ಮ ಪಕ್ಷದವರು. ನೀವೇ ಸತ್ಯವನ್ನು ಹೇಳಿದಾತನಿಗೆ ವಜಾಗೊಳಿಸ್ತಕ್ಕಂಥ ಒಂದು ಪರಿಸ್ಥಿತಿ ತಂದು ಒದಗಿಸ್ತೀರಿ ಅಂದಾಗ ಕಾಂಗ್ರೆಸ್ಸಕ್ಕೆ ಇದು ಹಿನ್ನಡೆಯ ಹೊರತಾಗಿ ಮುನ್ನಡೆ ಆಗೋದಿಲ್ಲ. ಒಂದು ಮಾತು ಹೇಳ್ತೀನಿ, ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಒಳ್ಳೆಯ ಸಚಿವ ಕೆ ಎನ್ ರಾಜಣ್ಣ ಅವರಿಗೆ ಇವತ್ತಿಲ್ಲ ನಾಳೆ ಆ ದೇವರು ಒಳ್ಳೇದು ಮಾಡ್ತಾನೆ. ಆದರೆ ರಾಹುಲ್ ಗಾಂಧಿ ಸಾಹೇಬರು ಈ ಥರದ ಡಿಸಿಷನ್ ತಗೊಳ್ಳೋದು ಸರಿಯಲ್ಲ ಅಂತ ಕರ್ನಾಟಕದ ಜನ ಕಟುವಾಗಿ ಮಾತನಾಡ್ತಾ ಇದ್ದಾರೆ. ಇನ್ನು ಮುಂದಾದರೂ ಅವರು ತಿಳಿದುಕೊಂಡು ಒಳ್ಳೆಯ ಡಿಸಿಷನ್ ತಗೊಳ್ತಾರೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.